ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. evening snacks ಗೆ ಗರಿಗರಿಯಾದಂತಹ ಬಜ್ಜಿ ಮಾಡುವ ವಿಧಾನವನ್ನು ನೋಡ್ಕೊಂಡು ಬರೋಣ. ಇವಾಗ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ. ಈ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನಂತರ ಇದೇ ಪಾತ್ರೆಗೆ ನಾವು ಕಡಲೆಬೇಳೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಲ್ವಾ, ಅಷ್ಟು ಕ್ವಾಂಟಿಟಿಯಲ್ಲಿ ಹಸಿಬೇಳೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು ಅಂತ ಕರಿತೀವಿ, ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು. ನೀವು ಜೀರಿಗೆ ಬೇಡ ಅಂದರೆ ಅದ್ರ ಬದಲಾಗಿ ಅಜ್ವಾಯಿನ್ ಕೂಡ ಬಳಸ್ಕೋಬೋದು. ಸ್ವಲ್ಪ ಮತ್ತು ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಕೂಡ ಬಳಸ್ಕೋಬೋದು. ನಂತರ ಬಿಸಿ ಆಯಿಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಗೋರಿ. ಚೆನ್ನಾಗಿ ಬಿಸಿ ಆಯಿಲ್ ಹಾಕೋದ್ರಿಂದ ಬಜ್ಜಿ ತುಂಬ ಪಳ್ಳಾಗಿ ಬರ್ತವು, ಅಂದರೆ ಗರಿ ಗರಿಯಾಗಿ ಬರ್ತವು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದನ್ನು ಚೆನ್ನಾಗಿ ಬಜ್ಜಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ಮೆದುವು ಬೇಡ, ಆ ರೀತಿ ಮೀಡಿಯಮ್ ಹದದಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೊಂಡ್ಬಿಟ್ಟು ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೀವಿ. ಎಣ್ಣೆಗೆ ಈ ಬಜ್ಜಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಬಿಟ್ಕೊರಿ. ಸೊ ಎಲ್ಲರಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ಇಲ್ಲಿ ಸ್ಟ್ಯಾಂಡ್ ಇಲ್ಲದೆ ಇರೋ ಕಾರಣ ನಮ್ಮ ಅಳಿಯ ಇದನ್ನು ವಿಡಿಯೋ ಮಾಡಿದ್ದಾನೆ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you ಅಳಿಯ, ನಿನಗೂ ಕೂಡ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಂಡ್ಬಿಟ್ಟು ಇದನ್ನು ಕರಿಬೇಕು. ಇದು ಸ್ವಲ್ಪ ಜಾಸ್ತಿ ಹೊಂಬಣ್ಣ ಬರುವವರೆಗೇ ಫ್ರೈ ಮಾಡಿ, ಅಂದರೆ ಮಾತ್ರ ಟೇಸ್ಟಿಯಾದಂತಹ ಬಜ್ಜಿ ರೆಡಿಯಾಗುತ್ತೆ. ಇವಾಗ ನೋಡಿ, ವಾವ್, ರೆಡಿ ಆಯ್ತವಲ್ಲ ಫೈನಲಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ evening snacks ಗೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಟೇಸ್ಟಿನೂ ಕೂಡ ಇರ್ತವು. ಒಮ್ಮೆ ನೀವು ಟ್ರೈ ಮಾಡಿ ನನಗೆ ಹೇಳಿ ಕಮೆಂಟ್ ಮೂಲಕ. ಗರಿ ಗರಿಯಾದಂತಹ ಬಜ್ಜಿ ಫೈನಲಿ ರೆಡಿಯಾದವು. ವಾವ್, ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ ಅಲ್ವಾ? ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವತ್ತು ನಾನು ಸಂಸ್ಕೃತದ ವ್ಯಂಜನ ಸಂಧಿ ಬಗ್ಗೆ ಹೇಳ್ತಿದ್ದೀನಿ. ಸಂಸ್ಕೃತ ವ್ಯಂಜನ ಸಂಧಿಗಳಲ್ಲಿ ಎರಡು ಪದಗಳಲ್ಲಿ ಅಥವಾ ಉತ್ತರ ಪದ ಪೂರ್ವ ಪದ ಇರ್ತಾವಲ್ಲ, ಆ ಎರಡು ಪದಗಳಲ್ಲಿ ಒಂದು ಪದ ಸಂಸ್ಕೃತವಾಗಿದ್ದರೂ ಕೂಡ ನಾವು ಅದಕ್ಕೆ ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಇಲ್ಲಿವರೆಗೂ ನಾವು ಕನ್ನಡ ಸಂಧಿ, ಸ್ವರ ಸಂಧಿ ಮುಗಿದವು. ಇವತ್ತು ಸಂಸ್ಕೃತದ ವ್ಯಂಜನ ಸಂಧಿಗಳ ಬಗ್ಗೆ ತಿಳ್ಕೊಂಡು ಅದರಲ್ಲಿ ಮೊದಲನೆಯದು ಯಾವುದಪ್ಪ ಅಂದ್ರೆ ಜಸ್ತ್ವ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಕಚಟ ತಪ ಆಗಿದ್ದರೆ ಅದರ ಬದಲಾಗಿ ಗ ಜಡ ದಬ ವ್ಯಂಜನವು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಅಂತ ಕರಿತೀವಿ. ಮೊದಲನೇ ಪೂರ್ವ ಪದದ ಕೊನೆಯ ಅಕ್ಷರ ಕಚಟತಪ ಆಗಿದ್ದು ಅದು ಸಂಧಿ ಕಾರ್ಯ ನಡೆದ ಮೇಲೆ ಗಜಡದಬಗಳು ಆಗಿ ಪರಿವರ್ತನೆಗೊಂಡ್ರೆ ಅದಕ್ಕೆ ಜಸ್ತ್ವ ಸಂಧಿ ಅಂತ ಕರಿತೀವಿ. ಇದೇ ರೀತಿ ನಾವು ಆದೇಶ ಸಂಧಿಯಲ್ಲೂ ಕೂಡ ನೋಡಿದ್ವಿ, ಕಚಟತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದ್ರಿ ಅಂತ. ಆದರೆ ಇದರಲ್ಲಿ ಏನಪ್ಪ ಅಂದರೆ ಜಸ್ತ್ವ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮಾತ್ರ ಕಚಟತಪ ಆಗಿದ್ದು ಅದೇ ಕೊನೆಯ ಅಕ್ಷರ ಸಂಧಿಯಾದಾಗ ಗಜಡದಬ ಆದರೆ ಅದಕ್ಕೆ ನಾವು ಜಸ್ತ್ವ ಸಂಧಿ ಅಂತೀವಿ. ಬಟ್ ಆದೇಶ ಸಂಧಿಯಲ್ಲಿ ಹಾಗಲ್ಲ, ಪೂರ್ವ ಪದ ಉತ್ತರ ಪದ ಕೂಡಿ ಆದಾಗ ನಾವಲ್ಲಿ ಕಚಟತಪ ಗಜಡತಪಗಳು ಬರ್ತಾವೆ. ಇದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇನ್ನು ಸೂಚನೆ ಏನಪ್ಪ ಅಂದರೆ ಜಸ್ತ್ವ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಯಾವಾಗಲೂ ಅರ್ಧ ಅಕ್ಷರ ಆಗಿರ್ತೈತಿ. ಉದಾಹರಣೆಗೆ ವಾಕ್ ಪ್ಲಸ್ ದೇವಿ, ವಾಗ್ದೇವಿ. ಪೂರ್ವ ಪದದ ಕೊನೆಯ ಅಕ್ಷರ ಅರ್ಧ ಅಕ್ಷರ ಖ ಆಗಿರ್ತೈತಿ. ಖದ ಬದಲಿಗೆ ಸಂಧಿ ಕಾರ್ಯ ನಡೆದ ನಂತರ ಅದು ಗ ಆಗಿ ಬದಲಾವಣೆ ಆಗ್ತೈತಿ. ಸೊ ಹಾಗಾಗಿ ನಾವು ಇದನ್ನು ಜಸ್ತ್ವ ಸಂಧಿ ಅಂತ ಕರಿತೀವಿ. ಅರ್ಧ ಅಕ್ಷರ ಬಂದಿರ್ತಾ ಅಂತ ಹೇಳಿದ್ದೀನಿ. ಸೊ ಅದು ಕೂಡ ವಾಕಲ್ಲಿ ಅರ್ಧ ಅಕ್ಷರ ಮಾತ್ರ ಇರುತ್ತೆ. ಇನ್ನು ಎರಡನೆಯ ಸಂಧಿ ಚುಸ್ತ್ವ ಸಂಧಿ. ಸಂಧಿ ಕಾರ್ಯ ಆಗುವಾಗ ಪೂರ್ವ ಪದದಲ್ಲಿರುವ ಸಕಾರಗಳಿಗೆ ಶಕಾರ ಆದೇಶವಾಗಿ ಬರ್ತೈತಿ. ತ ವರ್ಗದ ಥ ಥ ಧ ಧನ್ನ ವ್ಯಂಜನಗಳ ಬದಲಿಗೆ ಚ ವರ್ಗ ಬರ್ತೈತಿ. ಛ ಛ ಜ ಜ ಞ ಅಕ್ಷರಗಳು ಆದೇಶವಾಗಿ ಬಂದ್ರೆ ಅದಕ್ಕೆ ನಾವು ಚುಸ್ತ್ವ ಸಂಧಿ ಅಂತ ಕರಿತೀವಿ. ಸೊ ಇದು ನೆನಪಿರಲಿ, ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರ್ತಾ ಪೂರ್ವ ಪದದ ಕೊನೆಯ ಅಕ್ಷರ. ಉದಾಹರಣೆ ನೋಡುವುದಾದರೆ ಪಯಸ್ ಪ್ಲಸ್ ಶಯನ, ಪಯಶ್ಚಯನ ಆಗುತ್ತಾ. ಪೂರ್ವಪದದ ಕೊನೆಯ ಅಕ್ಷರ ಸ ಇರೋದು ಅದು ಶಕಾರ ಆಗಿ ಬದಲಾಗುತ್ತಾ. ಈ ರೀತಿಯಾಗಿ ಬದಲಾದ್ರೆ ಅದಕ್ಕೆ ನಾವು ಚುಸ್ತ್ವ ಸಂಧಿ ಅಂತ ಕರಿತೀವಿ. ಇನ್ನೊಂದು ಉದಾಹರಣೆ ನೋಡುವುದಾದರೆ ಶರತ್ ಪ್ಲಸ್ ಚಂದ್ರ, ಶರಶ್ಚಂದ್ರ. ಇಲ್ಲಿ ತ ಬದಲಿಗೆ ಚ ವ್ಯಂಜನ ಆದೇಶವಾಗಿ ಬಂದಿದೆ. ಶರತ್ ಪ್ಲಸ್ ಚಂದ್ರ, ಶರಶ್ಚಂದ್ರ. ಈ ರೀತಿಯಾದಂತಹ ಅಕ್ಷರಗಳು ಬಂದರೆ ನಾವು ಅದಕ್ಕೆ ಚುಸ್ತ್ವ ಸಂಧಿ ಅಂತ ಕರಿತೀವಿ. ಪೂರ್ವಪದದ ಕೊನೆಯ ಅಕ್ಷರ ಯಾವಾಗಲೂ ಅರ್ಧ ಆಗಿರುತ್ತೆ ಅನ್ನೋದನ್ನು ಮಾತ್ರ ನಾವು ನೆನಪಲ್ಲಿಟ್ಕೋಬೇಕು. ಇದೇ ರೀತಿ ನಾನು ಹಿಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಗ್ರಾಮರನ್ನು ಹೇಳ್ತಾ ಬಂದಿದ್ದೀನಿ. ಸೊ ಯಾರೆಲ್ಲ ಆ ವಿಡಿಯೋನು ನೋಡಿಲ್ಲ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಯಾವುದಾದ್ರೂ ಒಂದು ಭಾಗ ಇಷ್ಟ ಆದರೂ ಕೂಡ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.